ನಮ್ಮ ದೇವರು ನಮಗೆ ಸಹಾಯ ಮಾಡದೇ ಇರುವಾಗ ನಾವು ಉಂಟಲ್ಲ ಶಾರ್ಟ್ ಕಟ್ಟಲ್ಲಿ ಏಂಜಲ್ಗಳ ಹತ್ರ ನಮ್ಮ ಕೆಲಸ ಆಗುವ ಹಾಗೆ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳ್ಕೊಂಡು ನಾನು. ನಮಸ್ತೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಏಂಜಲ್ ನಂಬರ್ ಬಗ್ಗೆ ಹೇಳ್ಕೊಡ್ತೇನೆ. ಆ ಏಂಜಲ್ ನಂಬರ್ ಉಂಟಲ್ಲ, ನೀವು ತಮಾಷೆಗೂ ಬರೆದ್ರೂ ಕೂಡ ನಮ್ಮ ಆಸೆ ಈಡೇರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಮತ್ತು ಇದನ್ನು ಪ್ರಯೋಗ ಮಾಡಿ ತುಂಬ ಜನರು ಸಕ್ಸಸ್ ಪಡೆದಿದ್ದಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ತುಂಬ ಜನರಿಗೆ ಏನಾಗುತ್ತೆ ಅಂತ ಹೇಳಿದರೆ, ನಾವು ನಮ್ಮ ದೇವರ ಹತ್ರ ತುಂಬ ಬೇಡ್ಕೊಂಡಿರ್ತೇವೆ. ಅದು ಮಹಾಲಕ್ಷ್ಮಿ ಆಗಿರ್ಬೋದು, ಶ್ರೀಮನ್ ನಾರಾಯಣ ಆಗಿರ್ಬೋದು, ಎಲ್ಲರ ಹತ್ರ ಬೇಡ್ಕೊಂಡಿರ್ತೇವೆ ನಮ್ಮ ಕಷ್ಟ ಪರಿಹಾರ ಆಗುವ ಹಾಗೆ ಮಾಡುವಂತ. ಆದರೆ ಏನಾಗುತ್ತೆ ಅಂತ ಹೇಳಿದರೆ, ನಮ್ಮ ಕರ್ಮ ಅಂದರೆ ನಾವು ಮಾಡಿದ ಪೂರ್ವಜನ್ಮದ ಕರ್ಮದ ಪ್ರಕಾರ ನಮಗೆ ಏನಾಗುತ್ತೆ ಅಂತ ಹೇಳಿದರೆ, ಈ ಜನ್ಮದಲ್ಲಿ ಏನಾಗಬೇಕು, ಏನು ಕಷ್ಟ ಅನುಭವಿಸಬೇಕು ಅಂತ ಹೇಳ್ಕೊಂಡು ದೇವರು ಮೊದಲೇ ಬರ್ದಿರುವ ಕಾರಣ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಆ ಕಷ್ಟವನ್ನು ಅನುಭವಿಸಲೇಬೇಕಾಗ್ತದೆ. ಅದರ ನಂತರ ನಮಗೆ ಒಳ್ಳೇದಾಗ್ತದೆ. ನಾವು ಪೂರ್ವ ಜನ್ಮದಲ್ಲಿ ಮಾಡಿದ ಕರ್ಮ ಅಥವಾ ಇದೇ ಜನ್ಮದಲ್ಲಿ ಮಾಡುವ ಕರ್ಮದಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಹಣಕಾಸಿನ ಸಮಸ್ಯೆ ಬರ್ತದೆ, ಸಾಲದ ಸಮಸ್ಯೆ ಬರ್ತದೆ, ಸಂತಾನ ಇಲ್ಲದೆ ಇರುವ ಹಾಗೆ ಆಗ್ತದೆ, ಮತ್ತೆ ಎಷ್ಟು ಸಂಪತ್ತು ಇದ್ರೂ ಕೂಡ ನೆಮ್ಮದಿ ಇಲ್ಲದೆ ಇರುವ ಹಾಗೆ ಆಗ್ತದೆ. ಆಯ್ತಾ, ಏನಾದರೂ ಒಂದು ಸಮಸ್ಯೆ ಇದ್ದೇ ಇರ್ತದೆ. ಆ ಥರದ್ದೆಲ್ಲ ಬಂದರೆ ಉಂಟಲ್ಲ, ನಮ್ಮ ಜನ್ಮದಲ್ಲಿ ಅಂದರೆ ಹೋದ ಜನ್ಮದಲ್ಲಿ ನಾವು ಯಾವುದೋ ಪಾಪ ಮಾಡಿದ್ದೇವೆ ಅಥವಾ ಈ ಜನ್ಮದಲ್ಲಿ ಪಾಪ ಮಾಡಿದ್ದೇವೆ ಅಂತ ಹೇಳ್ಕೊಂಡು, ಆದ್ರಿಂದ ಉಂಟಲ್ಲ ನಮ್ಮ ದೇವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ನಿಮ್ಮ ಕರ್ಮಕ್ಕೆ ಅನುಸಾರವಾಗಿ ನಿಮಗೆ ಆಶೀರ್ವಾದ ಮಾಡ್ತಾರೆ. ಆಯ್ತಾ, ಕಷ್ಟ ಕೊಡೋದು ಕೂಡ ದೇವರೇ, ಸುಖ ಕೊಡೋದು ಕೂಡ ದೇವರೇ. ಇವಾಗ ನಾನು ಒಂದು ಏಂಜಲ್ ನಂಬರ್ ಹೇಳ್ತಾ ಇದ್ದೇನೆ. ಆ ಏಂಜಲ್ ನಂಬರ್ ನೀವು ಬರೆದ್ರೆ ಉಂಟಲ್ಲ, ನಿಮಗೆ ನಿಮ್ಮ ಆಸೆಯನ್ನು 100% ಈಡೇರಿಸ್ಕೊಳ್ಬಹುದು ಅಂತ ಹೇಳ್ಕೊಂಡು ಹೇಳ್ತಾರೆ. ಏನಂತ ಹೇಳಿದರೆ, ನಾವು ನಮ್ಮ ಇಲ್ಲಿ ಇಂಡಿಯಾದಲ್ಲಿ ಉಂಟಲ್ಲ, ಅಂದರೆ ನಮ್ಮ ಹಿಂದೂ ಭಾರತದಲ್ಲಿ ಉಂಟಲ್ಲ, ನಾವು ಹಿಂದೂಗಳು ಏನು ಮಾಡ್ತೇವೆ ಅಂತ ಹೇಳಿದರೆ, ನಮ್ಮ ದೇವರನ್ನು ನಾವು ಏನು ಮಾಡ್ತೇವೆ, ಲಕ್ಷ್ಮಿ ಅಥವಾ ವೆಂಕಟೇಶ್ವರ ಅಥವಾ ಯಾವುದಾದ್ರೂ ಒಂದು ದೇವರನ್ನು ನಾವು ಆರಾಧನೆ ಮಾಡ್ತೇವೆ. ಆದರೆ ಬೇರೆ ಕಡೆ ಉಂಟಲ್ಲ, ಅವ್ರು ಏನು ಮಾಡ್ತಾರೆ ಅಂತ ಹೇಳಿದರೆ, ನಮ್ಮ ಥರ ದೇವರನ್ನು ಆರಾಧನೆ ಮಾಡೋದಿಲ್ಲ. ಅವರು ಏಂಜಲನ್ನು ಕೇಳ್ಕೊಳ್ತಾರೆ. ಆಯ್ತಾ, ಅವರಿಗೆ ಏನೇ ಸಮಸ್ಯೆ ಇದ್ರೂ ಕೂಡ, ಏನು ತೊಂದರೆ ಆದರೂ ಕೂಡ ಏಂಜಲ್ ಜೊತೆಗೆ ಕೇಳ್ಕೊಳ್ತಾರೆ. ಈ ಏಂಜಲ್ಗಳ ಕೆಲವೊಂದು ಪವರ್ಫುಲ್ ನಂಬರ್ಗಳು ಇರ್ತದೆ ಅಲ್ವಾ, ಆ ನಂಬರ್ ನಾನು ನಿಮಗೆ ಹೇಳಿಕೊಡ್ತೇನೆ. ನಾನು ಹೇಳಿದ ರೀತಿಯಲ್ಲೇ ನೀವು ಮಾಡಿದರೆ ಉಂಟಲ್ಲ, 100% ನಿಮ್ಮ ಆಸೆ ಈಡೇರ್ತದೆ. ನಿಮಗೆ ಉಂಟಲ್ಲ, ನೀವು ಯಾವ ಜನ್ಮದಲ್ಲಿ ಯಾವ ಪಾಪ ಬೇಕಾದರೂ ಮಾಡ್ಕೊಂಡಿರಿ ಅಥವಾ ಈ ಜನ್ಮದಲ್ಲಿ ಏನಾದರೂ ಬೇಕಾದರೂ ಮಾಡ್ಕೊಂಡಿರಿ, ಆದರೆ ಇದನ್ನುಂಟಲ್ಲ ನೀವು ತಮಾಷೆಗೂ ಬರೆದ್ರೂ ಕೂಡ ನೆರವೇರ್ತದೆ ಅಂತ ಹೇಳ್ಕೊಂಡು ತುಂಬ ಜನ ಮಾಡಿದವರು ಕಮೆಂಟ್ ಮಾಡಿದ್ದಾರೆ ಅಥವಾ ಹೇಳಿದ್ದಾರೆ. ಆ ನಂಬರ್ ಯಾವ ರೀತಿ ಉಂಟು ಅಂತ ಹೇಳ್ಕೊಂಡು ಹೇಳ್ತೇನೆ. ನೀವು ಇದನ್ನು ಏನು ಮಾಡಿ ಅಂತ ಹೇಳಿದರೆ, ಬೆಳಗಿನ ಜಾವದಲ್ಲಿ ಅಂದರೆ ಬ್ರಾಹ್ಮ ಮುಹೂರ್ತದ ಸಮಯದಲ್ಲಿ, ಅಂದರೆ ಬ್ರಾಹ್ಮಿ ಮುಹೂರ್ತ ಸೂರ್ಯ ಉದಯ ಆಗುವುದಕ್ಕಿಂತ ಮುಂಚೆ ಈ ಕೆಲಸ ಮಾಡಬೇಕು. ಯಾಕಂತ ಹೇಳಿದರೆ, ಎಲ್ಲರೂ ಕೂಡ ಮಲಗಿರುವ ಸಮಯದಲ್ಲಿ ದೇವರ ಸಂಚಾರ ಅಥವಾ ಏಂಜಲ್ಗಳ ಸಂಚಾರ ಆಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ನಾವು ನಮ್ಮ ಹಿಂದೂ ಧರ್ಮದ ಪ್ರಕಾರ ಏನಂತ ಹೇಳ್ತೇವೆ, ದೇವತೆಗಳೆಲ್ಲ ಸಂಚಾರ ಮಾಡ್ತಾ ಇರ್ತೇವೆ ಅಂತ ಹೇಳ್ಕೊಂಡು. ಅವರು ಏನು ಹೇಳ್ತಾರೆ ಅಂತ ಹೇಳಿದರೆ, ದೇವತೆಗಳ ಜೊತೆಗೆ ಅಂದರೆ ಏಂಜಲ್ಗಳು ಕೂಡ, ಅದು ಕೂಡ ದೇವತೆನೇ ಅಲ್ವಾ, ಅವರು ಕೂಡ ಏನು ಮಾಡ್ತಾರೆ, ದೇವದೂತರು ಆಯಿತಾ, ಅವರು ಕೂಡ ಸಂಚಾರ ಮಾಡ್ತಾ ಇರ್ತಾರೆ, ನಿಮ್ಮ ಕಷ್ಟಕ್ಕೆ ಅವರು ಸ್ಪಂದಿಸ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ.
ಆ ಸಮಯದಲ್ಲಿ ಉಂಟಲ್ಲ ನಾವು ಮಲಗಿರಬಾರ್ದು ಅಂತ ಹೇಳ್ಕೊಂಡು ಅದೇ ಕಾರಣಕ್ಕೆ ಹೇಳೋದು. ಅಂದರೆ ದೇವರು ಕೂಡ ಸಂಚಾರ ಮಾಡುವ ಸಮಯದಲ್ಲಿ ನಾವು ಮಲಗಿದ್ರೆ ಉಂಟಲ್ಲ ನಾವು ಕಷ್ಟದಲ್ಲೇ ಇರಬೇಕಾಗ್ತದೆ ಅಂತ ಹೇಳ್ಕೊಂಡು, ಯಾವುದಾದ್ರೂ ಒಂದು ಸಮಸ್ಯೆ ಇರ್ತದೆ ಅಂತ ಹೇಳ್ಕೊಂಡು ನೀವೇನು ಮಾಡಬೇಕು ಅಂತ ಹೇಳಿದರೆ, ಆದಷ್ಟು ಉಂಟಲ್ಲ ನಿಮಗೆ ಈ ಕೆಲಸ ಮಾಡಬೇಕಾದ್ರೆ ಬೆಳಗಿನ ಜಾವ ಬೇಗ ಸೂರ್ಯ ಉದಯ ಆಗುವುದಕ್ಕಿಂತ ಮುಂಚೆ ಬ್ರಾಹ್ಮಿ ಮುಹೂರ್ತದ ಸಮಯದಲ್ಲಿ ಏಳಿ. ಎದ್ದು ಏನು ಮಾಡಬೇಕು ಅಂತ ಹೇಳಿದ್ರೆ, ನಾನು ನೋಡಿ ಈ ಥರದ್ದೊಂದು ಶೀಟ್ ತೊಗೊಂಡಿದ್ದೇನೆ. ನಿಮಗೆ ಬೆಳ್ಳಗಿರುವ ಶೀಟ್ ಅಂದರೆ ವೈಟ್ ಶೀಟೇ ತೊಗೊಳ್ಬೇಕು, ಬೇರೆ ಯಾವ ಕಲರ್ ಶೀಟ್ ತೊಗೊಂಡ್ರೂ ಆಗೋದಿಲ್ಲ. ಮತ್ತು ಲೈನ್ಸ್ ಎಲ್ಲ ಇರಬಾರ್ದು ಆಯಿತಾ, ಆ ಥರದ್ದು ಶೀಟ್ ತಗೊಳ್ಬಾರ್ದು. ನೀವೇನು ಮಾಡಿ ಅಂತ ಹೇಳಿದರೆ ಈ ಥರದ್ದು ಒಂದು ವೈಟ್ ಶೀಟ್ ತೊಗೊಳ್ಳಿ ಆಯಿತಾ. ನೋಡಿ, ವೈಟ್ ಶೀಟ್ ನಿಮಗೆ ಇಷ್ಟು ದೊಡ್ಡದು ಬೇಕಂತ ಇಲ್ಲ ಆಯಿತಾ, ಇದರಲ್ಲಿ ಅರ್ಧ ಸಾಕಾಗ್ತದೆ. ಅದು ನಾನು ಹೇಳ್ತೇನೆ ನಾನು ನಿಮಗೆ ಹೇಗೆ ಮಾಡಬೇಕು ಅಂತ ಹೇಳ್ಕೊಂಡು. ಸರಿಯಾಗಿ ವಿಡಿಯೋವನ್ನು ದಯವಿಟ್ಟು ನೋಡಿ, ಅರ್ಧಂಬರ್ಧ ಎಲ್ಲ ಕೇಳಿಸ್ಕೊಂಡುಂಟಲ್ಲ ಏನೇನೋ ಬರೀಲಿಕ್ಕೆ ಹೋಗಿ ಏನೇನೋ ಮಾಡಲಿಕ್ಕೆ ಹೋಗಿ ಏನೇನೋ ನಂಬರೆಲ್ಲ ಎಕ್ಸ್ಚೇಂಜ್ ಆದರೆ ಆಮೇಲೆ ನಿಮ್ಗೆ ತೊಂದರೆ ಅನುಭವಿಸಿದ್ರೆ ಅದಕ್ಕೆ ಕಾರಣ ನಾನಲ್ಲ. ಆ ಕಾರಣಕ್ಕೆ ಹೇಳೋದು ಸರಿಯಾಗಿ ನೋಡಿ. ಒಂದು ವೈಟ್ ಶೀಟೇ ತೊಗೊಳ್ಬೇಕು, ಬೇರೆ ಯಾವ ಕಲರ್ ಶೀಟ್ ಕೂಡ ಆಗೋದಿಲ್ಲ, ಲೈನ್ಸ್ ಇರೋದು ಕೂಡ ಆಗೋದಿಲ್ಲ. ಈ ಥರದ್ದು ಪ್ಲೇನ್ ವೈಟ್ ಶೀಟ್ ತೊಗೊಳ್ಳಿ. ಆಮೇಲೆ ನೋಡಿ, ನಾನು ಲೈನ್ಸ್ ಎಳಿಲಿಕ್ಕೆ ಅಂದರೆ ಅದರದ್ದು ಅಂದರೆ ಏಂಜಲ್ ನಂಬರ್ಗೆ ಒಂದು ಲೈನ್ಸ್ ಎಳಿಲಿಕ್ಕೆ ಉಂಟು. ಅದು ಲೈನ್ಸ್ಗೆ ನಾನು ಇಲ್ಲಿ ಗ್ರೀನ್ ಇದು ತೊಗೊಂಡಿದ್ದೇನೆ. ಏನಂತ ಹೇಳಿದರೆ ಕ್ರಯನ್ಸ್ ತೊಗೊಂಡಿದ್ದೇನೆ ಆಯಿತಾ, ಕ್ರಯನ್ಸ್ ಪೆನ್ಸಿಲ್ ತೊಗೊಂಡಿದ್ದೇನೆ. ನೀವು ಗ್ರೀನ್ ಇಂಕ್ದು ಪೆನ್ ಬೇಕಾದರೆ ತೊಗೊಳ್ಬಹುದು. ನಾನು ಯಾಕೆ ತೊಗೊಳ್ಳಿಲ್ಲ ಪೆನ್ ಅಂತ ಹೇಳಿದ್ರೆ, ಅದು ಒಂದು ವೇಳೆ ಅಕಸ್ಮಾತ್ ನೀರೆಲ್ಲ ತಾಗಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಸ್ಪ್ರೆಡ್ ಆಗಿ ಹೋಗ್ತದೆ. ಆದರೆ ಕ್ರಯನ್ಸಲ್ಲಿ ಬರೆದ್ರೆ ಏನೂ ಕೂಡ ತೊಂದರೆ ಆಗೋದಿಲ್ಲ. ಆ ಕಾರಣದಿಂದ ನಾನು ಗ್ರೀನ್ದು ಕ್ರಯನ್ಸ್ ಲೈನ್ ಹಾಕಲಿಕ್ಕೆ ಈ ಥರದ್ದು ತೊಗೊಂಡಿದ್ದೇನೆ. ಮತ್ತು ನಂಬರ್ ಬರೀಲಿಕ್ಕೆ ಈ ಥರದ್ದು ಗ್ರೀನ್ ಕಲರ್ ತೊಗೊಂಡಿದ್ದೇನೆ. ಕ್ರಯನ್ಸ್ ಆಯಿತಾ, ನೀವು ಈ ಗ್ರೀನ್ ಬೇಕಾದರೆ ತೊಗೊಳ್ಳಿ, ಅಂದರೆ ಲೈಟ್ ಗ್ರೀನ್ ಬೇಕಾದರೆ ತೊಗೋಬೋದು ಅಥವಾ ಡಾರ್ಕ್ ಗ್ರೀನ್ ಬೇಕಾದರೆ ತೊಗೊಳ್ಬೋದು. ಆದರೆ ಗ್ರೀನ್ ಕಲರೇ ಆಗಿರಬೇಕು. ಈ ಕೆಲಸಕ್ಕೆ ಗ್ರೀನ್ ಕಲರ್ ಬಿಟ್ಟು ಬೇರೆ ಯಾವ ಕಲರ್ ಕೂಡ ಯೂಸ್ ಮಾಡಲಿಕ್ಕೆ ಇಲ್ಲ. ನೋಡಿ, ಇವಾಗ ಏನು ಮಾಡಬೇಕು ಅಂತ ಹೇಳಿದರೆ, ಈ ಶೀಟ್ ನಾನು ಆವಾಗನೇ ಹೇಳಿದೆ ನಮಗೆ ಇಷ್ಟು ದೊಡ್ಡ ಶೀಟ್ದು ಅಗತ್ಯ ಇಲ್ಲ ಅಂತ. ಇದನ್ನು ಕರೆಕ್ಟಾಗಿ ನಾನು ಮಧ್ಯದಲ್ಲಿ ಉಂಟಲ್ಲ ಈ ಥರ ಶೀಟನ್ನು ಕಟ್ ಮಾಡ್ತೇನೆ. ಇದನ್ನು ಬಿಸಾಕಲಿಕ್ಕೆ ಹೋಗಬೇಡಿ. ಇನ್ನೊಂದು ಶೀಟ್ನನ್ನು ನಿಮಗೆ ಇನ್ನೊಂದು ಸಲ ಬರೀಲಿಕ್ಕೆ ಅಂದರೆ ಇನ್ನೊಂದು ಆಸೆಯನ್ನು ಬರೀಲಿಕ್ಕೆ ನಿಮಗೆ ಹೆಲ್ಪ್ ಆಗ್ತದೆ. ಆ ಕಾರಣದಿಂದ ಯಾವ ಕಾರಣಕ್ಕೂ ಬಿಸಾಕಲಿಕ್ಕೆ ಹೋಗಬೇಡಿ. ನೋಡಿ, ಈ ಥರದ್ದು ನಮಗೆ ಅರ್ಧ ಸಾಕಾಗ್ತದೆ. ನೋಡಿ, ನಾನು ಅರ್ಧ ಶೀಟ್ ಕಟ್ ಮಾಡ್ಕೊಳ್ತೇನೆ. ನೋಡಿ, ಈ ಥರದ್ದು ಎರಡು ಮಾಡ್ಕೊಂಡಿದ್ದೇನೆ. ಇವಾಗ ನಮಗೆ ಇದು ಒಂದು ಶೀಟ್ ಸಾಕಾಗ್ತದೆ ಈ ಕೆಲಸಕ್ಕೆ. ನೋಡಿ, ನಾನು ಈ ಶೀಟ್ನಲ್ಲಿ ಹೇಗೆ ಮಾಡಬೇಕು ಅಂತ ಹೇಳ್ಕೊಂಡು ಹೇಗೆ ಬರಿಬೇಕು ಅಂತ ಹೇಳ್ಕೊಂಡು ಹೇಳಿಕೊಡ್ತೇನೆ. ಅದೇ ರೀತಿಯಲ್ಲಿ ಬರಿಬೇಕು. ನೀವು ಸ್ವಲ್ಪ ಕೂಡ ಆಚೆ ಈಚೆ ಮಾಡಲಿಕ್ಕೆ ಹೋಗಬೇಡಿ. ನಿಮ್ಮ ಆಸೆ ಈಡೇರಬೇಕಾದ್ರೆ ಏನು ಮಾಡಿ ಅಂತ ಹೇಳಿದರೆ, ಒಂದು ಸ್ಕೇಲ್ ತಗೊಂಡು ಗ್ರೀನ್ ಕಲರ್ದು, ಗ್ರೀನ್ ಕಲರೇ ಆಗಬೇಕು ಆಯಿತಾ. ಕ್ರಯನ್ಸಿಂದ ನಾನು ಏನು ಮಾಡ್ತೇನೆ ಅಂತ ಹೇಳಿದರೆ ಲೈನ್ಸ್ಗಳನ್ನು ಹಾಕ್ಕೊಳ್ತೇನೆ, ಅಂದರೆ ಬಾಕ್ಸ್ಗಳನ್ನು ಹಾಕ್ಕೊಳ್ತೇನೆ. ಅದು ಶೀಟ್ ತುಂಬ ದೊಡ್ಡದಿತ್ತು, ಅದಕ್ಕೆ ನಾನು ಸ್ವಲ್ಪ ಚಿಕ್ಕದು ಮಾಡಿಕೊಂಡೆ. ಏನು ಮಾಡಿದೆ ಅಂತ ಹೇಳಿದರೆ, ಫಸ್ಟು ಸ್ಟಾರ್ಟಿಂಗ್ ಉಂಟಲ್ಲ ಗ್ರೀನ್ ಕಲರಿಂದ ಔಟ್ಲೈನ್ ಬರ್ಕೊಂಡಿದ್ದೇನೆ. ನೋಡಿ, ಗ್ರೀನ್ ಕಲರಿಂದ ಔಟ್ಲೈನ್ ಬರ್ಕೊಂಡಿದ್ದೇನೆ. ಇದೇ ರೀತಿಯಲ್ಲಿ ಗ್ರೀನ್ ಕಲರಲ್ಲಿ ಔಟ್ಲೈನ್ ಬರ್ಕೊಳ್ಳಿ. ಆಮೇಲೆ ಏನು ಮಾಡಬೇಕು ಅಂತ ಹೇಳಿದರೆ, ನೋಡಿ ಇಲ್ಲಿ ಈ ರೀತಿಯಲ್ಲಿ ಲೈನ್ಸ್ ಹಾಕ್ಕೊಳ್ಬೇಕು. ನಾನು ತೋರಿಸ್ತೇನೆ ನಿಮಗೆ, ಮಿಸ್ಟೇಕ್ ಎಲ್ಲ ಮಾಡಲಿಕ್ಕೆ ಹೋಗಬೇಡಿ ಆಯಿತಾ.
ಆಮೇಲೆ 3 ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳಿ. ಅಂದರೆ ಮಧ್ಯದಲ್ಲಿ 2 ಲೈನ್ ಹಾಕಿದರೆ ಸಾಕಾಗ್ತದೆ. ಆವಾಗ ಏನಾಗುತ್ತೆ ಅಂತ ಹೇಳಿದರೆ 3 ಆಗ್ತದಲ್ವ, 1 2 3, ಮಧ್ಯದಲ್ಲಿ 2 ಗ್ರೀನ್ ಕಲರ್ ಲೈನ್ ಹಾಕಿ. ಆಮೇಲೆ ಏನು ಮಾಡಿ ಅಂತ ಹೇಳಿದರೆ ನೋಡಿ ಈ ಕಡೆ ನೋಡಿ ಈ ಥರ ಲೈನ್ ಹಾಕ್ಕೊಳ್ಳಿ. ನೋಡಿ ಈ ಥರ ನಿಮಗೆ ಆಗ ಏನಾಯಿತು ಅಂತ ಹೇಳಿದರೆ 9 ಬಾಕ್ಸ್ ಸಿಗ್ತದೆ ಅಲ್ವಾ. ನೋಡಿ 1 2 3 4 5 6 7 8 9, 9 ಬಾಕ್ಸ್ ಸಿಕ್ಕಿದೆ. ಇವಾಗ ಬಾಕ್ಸ್ ಒಳಗೆ ಏನು ಮಾಡಬೇಕು ಅಂತ ಹೇಳಿದರೆ, ಯಾವ ನಂಬರ್ ಬರಿಬೇಕು ಅಂತ ಹೇಳಿದರೆ ನೋಡಿ ನಾನು ಔಟ್ಲೈನ್ ಯೂಸ್ ಬರೀಲಿಕ್ಕೆ ಬೇರೆ ಪೆನ್ಸಿಲನ್ನು ಯೂಸ್ ಮಾಡಿದ್ದೆ, ಅಂದರೆ ಬೇರೆ ಯೂಸ್ ಮಾಡಿದ್ದೆ ಕ್ರಯನ್ಸನ್ನು. ಇವಾಗ ಇದರಲ್ಲಿ ನಂಬರ್ ಬರೀಲಿಕ್ಕೆ ನಾನು ಈ ಥರದ್ದು ಕ್ರಯನ್ಸ್ ಯೂಸ್ ಮಾಡ್ತಿದ್ದೇನೆ. ಯಾಕಂತ ಹೇಳಿದರೆ ಅದು ಸ್ವಲ್ಪ ದಪ್ಪದಲ್ಲಿ ಇರಲಿ, ಕಾಣಿಸಲಿ ಅಂತ ಹೇಳ್ಕೊಂಡು. ನಮಗೆ ಔಟ್ಲೈನ್ ಕೂಡ ಇದು ಗ್ರೀನಲ್ಲೇ ಇರಬೇಕು, ಇದು ಕೂಡ ಗ್ರೀನಲ್ಲೇ ಇರಬೇಕು ಅಂತ ಹೇಳ್ಕೊಂಡು ಹೇಳಿದೆ. ಇವಾಗ ನಂಬರ್ ನಾನು ಬರಿತೇನೆ ನೋಡಿ, ಆ ನಂಬರ್ನನ್ನೇ ಬರಿಬೇಕು ನೀವು ಕೂಡ. ಇವಾಗ ಫಸ್ಟ್ ನಂಬರ್ ಏನಂತ ಹೇಳಿದರೆ 1 1 ಆಯಿತಾ, 1 1 ಬರಿಬೇಕು ಅಂದರೆ 11. ಆಮೇಲೆ ಸೆಕೆಂಡ್ ಕಾಲಮಲ್ಲಿ 8 8 88 ಬರಿಬೇಕು. ನೆಕ್ಸ್ಟ್ ಮೂರನೇದರಲ್ಲಿ 44 ಬರಿಬೇಕು, 4 4 ಬರಿಬೇಕು. ಆಮೇಲೆ 1 1 ಕೆಳಗಡೆ ಯಾವ ನಂಬರ್ ಬರೀಬೇಕು ಅಂತ ಹೇಳಿದರೆ 9 9 ಬರಿಬೇಕು. 8 8 ಕೆಳಗಡೆ ಯಾವುದು ಬರಿಬೇಕು ಅಂತ ಹೇಳಿದರೆ 5 5 ಅಂದರೆ 55 ಬರಿಬೇಕು. 4 4 ಕೆಳಗಡೆ ಯಾವುದು ಬರಿಬೇಕು ಅಂತ ಹೇಳಿದರೆ 2 2 22 ಬರಿಬೇಕು. ಆಮೇಲೆ 99 ಕೆಳಗಡೆ ಯಾವುದು ಬರಿಬೇಕು ಅಂತ ಹೇಳಿದರೆ 6 6 66. 55 ಕೆಳಗಡೆ ಯಾವುದು ಬರಿಬೇಕು ಅಂತ ಹೇಳಿದರೆ 3 3 33 ಬರಿಬೇಕು. ಆಮೇಲೆ 22 ಕೆಳಗಡೆ ಯಾವುದು ಬರಿಬೇಕು ಅಂತ ಹೇಳಿದರೆ 77 ಬರಿಬೇಕು. ನೋಡಿ ಫಸ್ಟು 11, ಆಮೇಲೆ 88, ಆಮೇಲೆ 44, ಆಮೇಲೆ 99, ಆಮೇಲೆ 55, ಆಮೇಲೆ 22, ಆಮೇಲೆ 66, ಆಮೇಲೆ 33, ಆಮೇಲೆ 77. ಈ ನಂಬರನ್ನು ಉಂಟಲ್ಲ ಸರಿಯಾಗಿ ಬರ್ಕೊಳ್ಬೇಕು, ಆಚೆ ಈಚೆ ಎಲ್ಲ ಮಾಡಲಿಕ್ಕೆ ಹೋಗಬೇಡಿ. ಆಮೇಲೆ ಈ ನಂಬರ್ ಇಲ್ಲಿಗೆ ಬರೆಯೋದು, ಈ ನಂಬರ್ ಇಲ್ಲಿಗೆ ಬರೆಯೋದು, ಆ ಕಡೆಗೆಲ್ಲ ವ್ಯತ್ಯಾಸ ಮಾಡೋದು, ಅದೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ಇದೇ ರೀತಿಯಲ್ಲಿ ನೀವು ನಂಬರ್ಸನ್ನು ಬರಿಬೇಕು. ನಂಬರ್ಸ್ ಬರ್ದಾದ ನಂತರ ಏನು ಮಾಡಬೇಕು ಅಂತ ಹೇಳಿದರೆ ನೋಡಿ ಫ್ರಂಟ್ ಕ್ಯಾಮರಾದಲ್ಲಿ ಉಲ್ಟಾ ಕಾಣಿಸ್ತಾ ಉಂಟು. ಆವಾಗ ನಾನು ಸರಿಯಾಗಿ ತೋರಿಸಿದೇನಲ್ವ ಯಾವ ರೀತಿ ಬರಿಬೇಕು ಅಂತ ಹೇಳ್ಕೊಂಡು. ಇಲ್ಲಿ ಬರೆದಿದ್ದೀರಾ ನೋಡಿ ನೀವು ಏಂಜಲ್ಸ್ ನಂಬರ್ಗಳನ್ನು. ಆ ನಂಬರ್ ಹಿಂದ್ಗಡೆ ನೀವು ನಿಮ್ಮ ಆಸೆಯನ್ನು ಬರಿಬೇಕು ಆಯಿತಾ. ನಿಮಗೆ ಮಕ್ಕಳಾಗಲಿಲ್ವಾ, ಅಥವಾ ನಿಮಗೆ ಮದುವೆ ಆಗಲಿಲ್ವಾ, ಇಲ್ಲ ನಿಮಗೆ ಹಣದ ಸಮಸ್ಯೆ ಉಂಟಾ, ನಿಮಗೆ ಸಾಲದ ಸಮಸ್ಯೆ ಉಂಟಾ, ನಿಮಗೆ ಮನೆ ಕಟ್ಟಬೇಕು ಅಂತ ಹೇಳ್ಕೊಂಡು ಆಸೆ ಇರುವುದು, ಯಾವ ಆಸೆ ಇದ್ದರೂ ಕೂಡ ಇಲ್ಲಿ ಬರ್ಕೊಳ್ಬೇಕು.
ನಾನು ಏನು ಬರಿತೇನೆ ಅಂತ ಹೇಳಿದರೆ ಹಣಕಾಸು ಅಂತ ಹೇಳ್ಕೊಂಡು ಬರಿತೇನೆ, ಆಯಿತಾ? ತುಂಬ ದೊಡ್ಡದು, ಇಷ್ಟಿಷ್ಟು ದೊಡ್ಡದು ದೊಡ್ಡದು ವಾಕ್ಯ ಮಾಡಿ ಎಲ್ಲ ಬರೀಲಿಕ್ಕೆ ಹೋಗಬೇಡಿ, ಆಯಿತಾ? ನಿಮಗೆ ಹಣ ಬೇಕಾದರೆ ನನಗೆ ಹಣದ ಅವಶ್ಯಕತೆ ಇದೆ ಅಂತ ಹೇಳ್ಕೊಂಡು ಬರೀರಿ. ಸಾಲ ತೀರಬೇಕಾದ್ರೆ ನನ್ನದು ಸಾಲ ಬೇಗನೆ ತೀರಬೇಕು ಅಂತ ಹೇಳ್ಕೊಂಡು ಬರೀರಿ. ಮನೆ ಬೇಕು ಅಂತ ಹೇಳ್ಕೊಂಡಾದರೆ ನನಗೆ ಮನೆ ಕಟ್ಟಬೇಕು ಅಂತ ಹೇಳ್ಕೊಂಡು ಬರೀರಿ. ಸಂತಾನ ಬೇಕಾದರೆ ಸಂತಾನ ಬೇಕು ಅಂತ ಹೇಳ್ಕೊಂಡು ಬರೀರಿ, ಆಯಿತಾ? ಅದೇ ರೀತಿಯಲ್ಲಿ ನಿಮಗೆ ಏನು ಆಸೆ ಉಂಟು ನೋಡಿ, ಅದು ಚಿಕ್ಕದಾಗಿ ಬರೀಲಿಕ್ಕೆ ಹೋಗಿ, ದೊಡ್ಡ ದೊಡ್ಡದು ಎಲ್ಲ ಬರೆದು ಡೈಲಾಗ್ ಡೈಲಾಗ್ ಎಲ್ಲ ಬರೀಲಿಕ್ಕೆ ಹೋಗಬೇಡಿ. ಇವಾಗ ನಮಗೆ ಉಂಟಲ್ಲ, ಅಂದರೆ ಮನೆದು ಅವಶ್ಯಕತೆ ಇಲ್ಲ ನನಗೆ, ಯಾಕಂತ ಹೇಳಿದರೆ ಮನೆ ಇದೆ. ಜಾಗದ ಅವಶ್ಯಕತೆ ಕೂಡ ಇಲ್ಲ, ಯಾಕಂತ ಹೇಳಿದರೆ ಜಾಗ ಕೂಡ ಇದೆ. ನಮಗೆ ಈಗ ಹಣದ ಅವಶ್ಯಕತೆ ಉಂಟು, ಆ ಕಾರಣಕ್ಕೆ ನಾನು ಇಲ್ಲಿ ಹಣ ಬೇಕು ಅಂತ ಹೇಳ್ಕೊಂಡು ಬರಿತೇನೆ. ನೋಡಿ, ನಾನು ಇಲ್ಲಿ ಬರೆದಿದ್ದೇನೆ ಏನಂತ ಹೇಳಿದರೆ ಹಣಕಾಸು ವೃದ್ಧಿ ಆಗಬೇಕು ಅಂತ ಹೇಳ್ಕೊಂಡು, ಅಂದರೆ ಹಣ ಜಾಸ್ತಿ ಆಗಬೇಕು ಅಂತ ಹೇಳ್ಕೊಂಡು. ನಿಮಗೆ ಸಾಲ ಎಲ್ಲ ಇದ್ದರೆ ಉಂಟಲ್ಲ, ಹಣಕಾಸು ವೃದ್ಧಿ ಆಗಬೇಕು ಅಂತ ಹೇಳ್ಕೊಂಡು ಬರೀಲಿಕ್ಕೆ ಹೋಗಬೇಡಿ. ನಿಮ್ಮದು ಸಾಲ ತೀರಿದ ನಂತರ ಇದನ್ನು ಬರೀರಿ. ಯಾಕಂತ ಹೇಳಿದರೆ ಸಾಲ ಇರುವಾಗ ಯಾರಿಗೂ ಕೂಡ ಹಣ ಉಳಿತಾಯ ಮಾಡಲಿಕ್ಕೆ ಆಗೋದಿಲ್ಲ, ಆ ಕಾರಣದಿಂದ ಹೇಳ್ತಾ ಇರೋದು. ಫಸ್ಟು ಸಾಲ ತೀರಿಸಿ, ಆಮೇಲೆ ಈ ರೀತಿಯಲ್ಲಿ ಬರೀರಿ. ನೋಡಿ, ನಾನು ಹೀಗೆ ಬರೆದಿದ್ದೇನೆ, ಹಣಕಾಸು ವೃದ್ಧಿ ಆಗಬೇಕು ಅಂತ ಹೇಳಿಕೊಂಡು. ನಿಮಗೆ ಎಲ್ಲಾದರೂ ಆರೋಗ್ಯದ ಸಮಸ್ಯೆ ಎಲ್ಲ ಇದ್ದರೆ ಉಂಟಲ್ಲ, ನೀವು ತುಂಬ ದೇವರ ಹತ್ರ ಬೇಡ್ಕೊಂಡು ಬೇಡ್ಕೊಂಡು ಆರೋಗ್ಯದ ಸಮಸ್ಯೆ ಪರಿಹಾರ ಆಗಲಿಲ್ಲ, ಏನಾದರೂ ತೊಂದರೆ ಬರ್ತಾ ಉಂಟು ಆರೋಗ್ಯದಲ್ಲಿ ಅಂತ ಹೇಳ್ಕೊಂಡು, ಆದರೆ ಆರೋಗ್ಯದ ಸಮಸ್ಯೆ ಕೂಡ ಪರಿಹಾರ ಆಗಬೇಕು ಅಂತ ಹೇಳ್ಕೊಂಡು ಬರಿಬೋದು. ನಿಮಗೆ ಯಾವುದು ಇಷ್ಟ ಉಂಟು ನೋಡಿ ಅದನ್ನು ಬರಿಬೋದು. ಬರೆದಾದ ನಂತರ ಏನು ಮಾಡಿ ಅಂತ ಹೇಳಿದರೆ, ಇಲ್ಲಿ ಏಂಜಲ್ ನಂಬರ್ ಬರೆದಿದೆ ನಾನು. ಇಲ್ಲಿ ನನಗೆ ಹಣಕಾಸಿನ ಅಭಿವೃದ್ಧಿ ಆಗಬೇಕು ಅಥವಾ ವೃದ್ಧಿ ಆಗಬೇಕು ಅಂತ ಹೇಳ್ಕೊಂಡು ಬರೆದಿದ್ದೇನೆ. ಇದನ್ನು ಏನು ಮಾಡಬೇಕು ಅಂತ ಹೇಳಿದರೆ, ನಾನು ಇದನ್ನುಂಟಲ್ಲ ಹಣಕಾಸು ವೃದ್ಧಿ ಆಗಬೇಕು ಅಂತ ಹೇಳ್ಕೊಂಡು ಉಂಟು ನೋಡಿ, ಆ ದಿಕ್ಕಿಗೆ ನಾನು ಇದನ್ನು ಫೋಲ್ಡ್ ಮಾಡ್ತೇನೆ. ನೋಡಿ, ಹೀಗೆ ಫೋಲ್ಡ್ ಮಾಡ್ತೇನೆ. ಏಂಜಲ್ ನಂಬರ್ ಉಂಟಲ್ಲ, ಏಂಜಲ್ಸ್ ನಂಬರ್ ಹೊರಗಡೆಯಿಂದ ಬರಬೇಕು, ನಾನು ಬರೆದಿದ್ದು ಒಳಗಡೆ ಇರಬೇಕು, ಆಯಿತಾ? ನೋಡಿ, ಈ ರೀತಿಯಲ್ಲಿ ನೋಡಿ ನಾನು ಫೋಲ್ಡ್ ಮಾಡ್ತೇನೆ. ನೋಡಿ, ಫೋಲ್ಡ್ ಮಾಡಿದೆ. ಫೋಲ್ಡ್ ಮಾಡಿ ಏನು ಮಾಡ್ತೇನೆ ಅಂತ ಹೇಳಿದರೆ, ನಾನು ಒಂದು ಸಲ ದೇವರ ಹತ್ರ ಬೇಡ್ಕೊಡ್ತೇನೆ. ಏನಂತ ಹೇಳಿದರೆ, ನಾನು ಈ ರೀತಿ ಬರೆದಿದ್ದೇನೆ, ನನಗೆ 3 ದಿವಸದಲ್ಲಿ ಅಥವಾ ಒಂದು ವಾರದಲ್ಲಿ ಅಥವಾ ಒಂದು ತಿಂಗಳಿನಲ್ಲಿ, ಆಯಿತಾ? ಅಂದರೆ ದೇವರು ನಮಗೆ ನಮ್ಮ ಆಸೆ ಈಡೇರುವ ಹಾಗೆ ಮಾಡಬೇಕಲ್ಲ, ಸ್ವಲ್ಪ ಸಮಯ ತಗೊಳ್ತದೆ, ನಾವು ಮಾಡಿದ ಕರ್ಮಕ್ಕೆ ಅನುಸಾರವಾಗಿ ಸಿಗುವುದು ಅಂತ ಹೇಳ್ಕೊಂಡು ಹೇಳಿದೆ. ಕೆಲವರಿಗೆ ಏನಾಗುತ್ತೆ ಅಂತ ಹೇಳಿದರೆ ಬೇಗನೆ ರಿಸಲ್ಟ್ ಸಿಗ್ತದೆ, ಆಯಿತಾ? ಅವರ ಆಸೆ ಬರೆದಿದ್ದು ಕೂಡಲೇ ಒಂದು ವಾರದಲ್ಲಿ ಅಥವಾ 3 ದಿನದಲ್ಲಿ ನೆರವೇರಿ ಹೋಗ್ತದೆ. ಅಂತಹದ್ದು ನೆರವೇರಿದರೆ ನಿಮ್ಮಷ್ಟು ಲಕ್ಕಿ ಯಾರೂ ಇಲ್ಲ, ಆಯಿತಾ? ಕೆಲವರಿಗೆ ಏನಾಗುತ್ತೆ ಅಂತ ಹೇಳಿದರೆ ಸ್ವಲ್ಪ ಟೈಮ್ ತಗೋಬೋದು, ಅದು ಹೇಗೆ ಬೇಕಾದರೂ ಇರಲಿ, ಅದು ನಾವು ನಾವು ಮಾಡಿದ ಪಾಪಕರ್ಮಕ್ಕೆ ಅನುಸಾರವಾಗಿ ಇದೆ. ನೀವೇನು ಮಾಡಿ ಅಂತ ಹೇಳಿದರೆ, ಇದನ್ನುಂಟಲ್ಲ ಕಣ್ಣಲ್ಲಿ ಇದು ಮಾಡ್ಕೊಂಡು ಏನು ಮಾಡಬೇಕು ಅಂತ ಹೇಳಿದರೆ, ನಾನು ಈ ಥರ ಬರೆದಿದ್ದೇನೆ, ನನಗೆ ಈ ಆಸೆ ಬೇಗನೆ ನೆರವೇರಬೇಕು ಅಂತ ಹೇಳ್ಕೊಂಡು ಆಮೇಲೆ ಏನು ಮಾಡಿ ಅಂತ ಹೇಳಿದರೆ, ನಿಮ್ಮ ಮನೆಯ ಒಳಗಡೆ ಎಲ್ಲಾದರೂ ಹಸಿರು ಗಿಡಗಳು ಇದ್ದರೆ ಉಂಟಲ್ಲ, ಆ ಹಸಿರು ಗಿಡಕ್ಕೆ ಇದನ್ನು ಸಿಕ್ಕಿಸಿ ಹೀಗೆ ಇಡಿ, ಗಿಡಕ್ಕೆ ಸಿಕ್ಕಿಸಿ ಇಡಬೇಕು.
ಯಾಕಂತ ಹೇಳಿದ್ರೆ ಅದು ಏಂಜಲ್ ಬಂದು ನೋಡಬೇಕಲ್ವಾ ಆ ನಂಬರ್ಗಳನ್ನು. ಅಂದರೆ ನೀವು ನಂಬರೆಲ್ಲ ಬರೆದು ನಿಮ್ಮ ಆಸೆ ಬರೆದಿದ್ದೀರಾ, ನಿಮ್ಮ ಇದು ಏಂಜಲ್ಗೆ ಗೊತ್ತಾಗಬೇಕಲ್ವಾ, ಆ ಕಾರಣದಿಂದ ಗಿಡಕ್ಕೆ ಹಾಕಿಡಿ. ಮಾತ್ರ ನೀರೆಲ್ಲ ಹಾಕುವಾಗ ಸ್ವಲ್ಪ ಜಾಗ್ರತೆ, ಏನಂತ ಹೇಳಿದ್ರೆ ಇದನ್ನು ಒದ್ದೆ ಆಗದೆ ಇರುವ ಹಾಗೆ ನೋಡ್ಕೋಬೇಕು. ಈ ಪೇಪರೆಲ್ಲ ಒದ್ದೆ ಆದರೆ ಆಮೇಲೆ ನಿಮಗೆ ಒಳ್ಳೆಯದಾಗೋದಿಲ್ಲ. ಆದಷ್ಟು ಒದ್ದೆ ಆಗದೆ ಇರುವ ಹಾಗೆ ನೋಡ್ಕೊಳ್ಬೇಕು. ಮತ್ತು ಈ ಪೇಪರನ್ನು ಉಂಟಲ್ಲ, ನೀವು ಯಾರು ಬರೆದಿದ್ರೆ ನೋಡಿ ಅವರು ಬಿಟ್ಟು ಬೇರೆ ಯಾರು ಕೂಡ ಮುಟ್ಲಿಕ್ಕೆ ಬಿಡಬಾರ್ದು, ನೀವು ಮಾತ್ರ ಮುಟ್ಟಬೇಕು, ಆಯಿತಾ? ಆ ರೀತಿಯಲ್ಲಿ ಸ್ವಲ್ಪ ಜಾಗ್ರತೆ ಮಾಡಿ ಇಡಬೇಕು, ಆಯಿತಾ? ಇದನ್ನು ಏನು ಮಾಡಿ ಅಂತ ಹೇಳಿದರೆ, ಅಂದರೆ ಗಿಡದಲ್ಲಿ ಸಿಕ್ಕಿಸಿ ಇಡಬೇಕು, ಮರಕ್ಕೆಲ್ಲ ಹೋಗ್ಲಿಕ್ಕೆ ಹೋಗ್ಬೇಡಿ, ಆಮೇಲೆ ಯಾರಾದರೂ ತೆಗಿತಾರೆ ಅಂತ ಹೇಳ್ಕೊಂಡು. ಆಮೇಲೆ ಏನು ಮಾಡಿ ಅಂತ ಹೇಳಿದರೆ, ಪ್ರತಿದಿನ ಉಂಟಲ್ಲ ನೀವು ಏನು ಮಾಡಿ ಅಂತ ಹೇಳಿದರೆ, ನಿಮ್ಮ ಆಸೆ ಈಡೇರುವ ತನಕ ಪ್ರತಿದಿನ ಏನು ಮಾಡಿ ಅಂತ ಹೇಳಿದರೆ ಇದನ್ನು ಓಪನ್ ಮಾಡಬೇಕು. ನೋಡಿ, ಈ ಥರ ಓಪನ್ ಮಾಡಬೇಕು, ಗಿಡದಿಂದ ತೆಗೆದು ಓಪನ್ ಮಾಡಿ ಆಮೇಲೆ ಒಂದು ಸಲ ನಂಬರನ್ನು ಮೇಲ್ಗಡೆಯಿಂದ ಕೆಳಗಡೆ ತನಕ, ಅಂದರೆ ಇವಾಗ ನಾನು ಬರೆದಿದ್ದೇನೆ ನೋಡಿ ಆ ನಂಬರ್ 11 88 44 99 55 22 66 33 77 ಅಂತ ಹೇಳ್ಕೊಂಡು, ಇಲ್ಲ ಅಂತ ಹೇಳಿದರೆ 11 8 8 4 4 9 9 5 5 2 2 6 6 3 3 7 7. ನೀವು ಇಂಗ್ಲೀಷ್ನಲ್ಲಿ ಬೇಕಾದರೆ ಹೇಳಿ, ಕನ್ನಡದಲ್ಲಿ ಬೇಕಾದರೆ ಹೇಳಿ, ನಿಮ್ಮ ಭಾಷೆ ಬೇರೆ ಆಗಿದ್ದರೆ, ನೀವು ಹಿಂದಿಯವರಾಗಿದ್ದರೆ ಹಿಂದಿಯಲ್ಲಿ ಬೇಕಾದರೆ ಹೇಳ್ಬೋದು. ನಿಮಗೆ ಯಾವ ಭಾಷೆ ನೋಡಿ ಆ ಭಾಷೆಯಲ್ಲಿ ಹೇಳ್ಕೊಳ್ಳಿ. ಹೇಳಿ ಆದ ನಂತರ ಏನು ಮಾಡಬೇಕು ಅಂತ ಹೇಳಿದರೆ, ನೀವು ಬರೆದಿದ್ದನ್ನು ನೋಡಬೇಕು. ಏನಂತ ಹೇಳಿದರೆ ಹಣಕಾಸಿನ ವೃದ್ಧಿ ಆಗಬೇಕು ಅಂತ ಹೇಳ್ಕೊಂಡು ಬರ್ದಿದ್ದಾರೆ ನೋಡಿ, ಅದನ್ನು ನೋಡಬೇಕು, ಆಯಿತಾ? ಇದು ಎಷ್ಟು ತನಕ ಮಾಡಬೇಕು ಅಂತ ಹೇಳಿದರೆ, ನಿಮ್ಮ ಆಸೆ ಈಡೇರುತ್ತಲ್ವ, ಬೇಗನೆ ಈಡೇರ್ತದೆ, ಆಯಿತಾ? ಬೇಗನೆ ಈಡೇರುತ್ತೆ, ಆದ್ದರಿಂದ ಭಯ ಬೀಳುವ ಅಗತ್ಯ ಇಲ್ಲ. ಏಂಜಲ್ಗಳು ಉಂಟಲ್ಲ, ನಿಮ್ಮ ಆಸೆ ತುಂಬ ಬೇಗನೆ ಈಡೇರಿಸ್ತಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಜೊತೆಗೆ ಉಂಟಲ್ಲ, ನಿಮ್ಮ ಮನೆಯಲ್ಲಿ ಉಂಟಲ್ಲ, ಈಗ ನಾನು ಒಂದು ಸೈಡಲ್ಲಿ ಫೋಟೋ ಹಾಕ್ತೇನೆ, ಆ ಫೋಟೋ ಎಲ್ಲಾದರೂ ಸಿಕ್ಕಿದರೆ ಆಯಿತಾ, ಆ ಫೋಟೋವನ್ನು ತಂದು ಮನೆಯಲ್ಲಿ ಇಟ್ಕೊಂಡ್ರೂ ಕೂಡ ಉಂಟಲ್ಲ, ನಿಮ್ಮ ಮನೆಗೆ ಒಳ್ಳೇದಾಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಫೋಟೋ ನಿಮಗೆ ಎಲ್ಲಾದರೂ ಅಂಗಡಿಯಲ್ಲಿ ಸಿಗಲಿಲ್ಲ ಅಂತ ಹೇಳ್ಕೊಂಡು, ಆದರೆ ಜಾಸ್ತಿ ಜನ ಇಲ್ಲಿ ಅದನ್ನು ಬಳಸೋದಿಲ್ಲ. ಆ ಕಾರಣಕ್ಕೆ ಅಂದರೆ ನೀವು ಬೇರೆ ದೇಶಕ್ಕೆ ಹೋದರೆ ಅಲ್ಲೆಲ್ಲ ಬಳಸ್ತಾರೆ, ಅಂದರೆ ಇಡ್ತಾರೆ, ಆಯಿತಾ? ಇಲ್ಲಿನವರು ಸ್ವಲ್ಪ ಇಡುವುದು ಕಡಿಮೆ. ನೀವೇನು ಮಾಡಿ ಅಂತ ಹೇಳಿದ್ರೆ ಗೂಗಲಲ್ಲಿ ಸರ್ಚ್ ಮಾಡಿ, ಗೂಗಲಲ್ಲಿ ಸರ್ಚ್ ಮಾಡಿಕೊಂಡು ಉಂಟಲ್ಲ ಆ ಫೋಟೋವನ್ನು ಡೌನ್ಲೋಡ್ ಮಾಡಿಕೊಂಡು ಅದನ್ನು ಫೋಟೋ ನೀವೇನು ಮಾಡ್ಬೋದು ಅಂತ ಹೇಳಿದರೆ ನೀವೇ ರೆಡಿ ಮಾಡಿಕೊಂಡು ನಿಮ್ಮ ಮನೆಯಲ್ಲಿ ಇಟ್ಕೊಳ್ಬೋದು, ಆಯಿತಾ? ಹಾಗೆ ಕೂಡ ಮಾಡ್ಬೋದು. ಆ ಫೋಟೋ ಇಟ್ಕೊಂಡ್ರು ತುಂಬ ಒಳ್ಳೆಯದು. ಬೆಳಿಗ್ಗೆ ಎದ್ದು ಕೂಡಲೇ ಆ ಫೋಟೋ ನೋಡ್ಕೊಂಡು ನೋಡಿದರೆ, ರಾತ್ರಿ ಮಲಗುವ ಸಮಯದಲ್ಲಿ ಆ ಫೋಟೋ ಮಾಡಿ ನೋಡಿದರೆ, ನೀವು ಕೆಲಸಕ್ಕೆ ಹೋಗುವ ಸಮಯದಲ್ಲಿ ಆ ಫೋಟೋ ನೋಡಿಕೊಂಡು ಹೋದರೆ ಒಳ್ಳೆಯದಾಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದ್ದರಿಂದ ಇಷ್ಟ ಇದ್ದರೆ ಮಾತ್ರ ಇಟ್ಕೊಳ್ಳಿಕ್ಕೆ ಹೋಗಿ, ಎಲ್ಲರಿಗೂ ಕೂಡ ಒತ್ತಾಯ ಇಲ್ಲ ಇಟ್ಕೊಳ್ಳೇಬೇಕು ಅಂತ ಹೇಳ್ಕೊಂಡು. ಏನು ಮಾಡಿ ಅಂತ ಹೇಳಿದ್ರೆ, ನಿಮ್ಮದು ಆಸೆ ಈಡೇರ್ತು, ಆಯಿತಾ? ಆಸೆ ಈಡೇರಿದ ನಂತರ ಏನು ಮಾಡಬೇಕು ಅಂತ ಹೇಳಿದ್ರೆ, ಇದನ್ನು ಉಂಟಲ್ಲ ನೀವು ಸುಡಬೇಕು, ಆಯಿತಾ? ನಿಮ್ಮ ಆಸೆ, ಒಂದು ಆಸೆ ಈಡೇರಿದೆ, ಇದನ್ನು ಸುಟ್ಟು ಏನು ಮಾಡಬೇಕು ಅಂತ ಹೇಳಿದ್ರೆ ಗಾಳಿಯಲ್ಲಿ ತೇಲಿ ಬಿಡಬೇಕು, ಅಂದರೆ ಗಾಳಿಯಲ್ಲಿ ಬಿಟ್ಟು ಬಿಡಬೇಕು. ಆವಾಗ ಏನಾಗುತ್ತೆ ಅಂತ ಹೇಳಿದರೆ, ಗಾಳಿಯಲ್ಲಿ ಬಿಟ್ಟು ಬಿಡುವಾಗ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, thank you universe, ನನ್ನ ಆಸೆಯನ್ನು ನೀನು ಈಡೇರಿಸಿದ್ದೀಯಾ, ಇಷ್ಟು ಬೇಗ ನನ್ನ ಆಸೆ ಈಡೇರ್ತದೆ ಅಂತ ಹೇಳ್ಕೊಂಡು ನಾನು ಎಣಿಸ್ಕೊಂಡೇ ಇರಲಿಲ್ಲ, ತುಂಬ ತುಂಬ thanks ಅಂತ ಹೇಳ್ಕೊಂಡು ನೀವು ಇದು ಏನು ಮಾಡಬೇಕು, ಏಂಜಲ್ಗೆ ಜೊತೆಗೆ ಯೂನಿವರ್ಸ್ಗೆ ಹೇಳ್ಕೊಂಡು ಇದನ್ನು ಉಂಟಲ್ಲ ನೀವು ಗಾಳಿಯಲ್ಲಿ ಬಿಟ್ಟು ಬಿಡಬೇಕು. ಆಮೇಲೆ ಏನು ಮಾಡಿ ಅಂತ ಹೇಳಿದ್ರೆ, ನಿಮ್ಗೆ ಇನ್ನೊಂದು ಆಸೆ ಇದ್ದರೆ ಉಂಟಲ್ಲ, ಇನ್ನೊಂದು ಆಸೆಯನ್ನು ಇನ್ನೊಂದು ಪೇಪರ್ನಲ್ಲಿ ಸೇಮ್ ಇದೇ ರೀತಿಯಲ್ಲಿ ಮಾಡಿ, ನಾನು ಹೇಳಿದೆ ನೋಡಿ ಅದೇ ರೀತಿಯಲ್ಲಿ ಮಾಡಿ ಏನು ಮಾಡಿ ಅಂತ ಹೇಳಿದ್ರೆ, ಅದರ ಆಸೆ ಈಡೇರುವ ತನಕ ಹಾಗೆ ಇಟ್ಕೊಂಡು ಅದನ್ನು ಕೂಡ ನಿಮ್ಮ ಆಸೆ ಈಡೇರಿದ ನಂತರ thank you ಅಂತ ಹೇಳ್ಕೊಂಡು ಹೇಳಲೇಬೇಕು ಆಯಿತಾ. ನಿಮಗೆ ಅವರು ಹೆಲ್ಪ್ ಮಾಡಿದಾರಲ್ಲ, ನೀವು ಒಂದು thank you ಹೇಳೋದ್ರಲ್ಲಿ, thanks ಹೇಳೋದ್ರಲ್ಲಿ ಯಾವುದು ಕೂಡ ತಪ್ಪಿಲ್ಲ. ಆದ್ದರಿಂದ ಅದನ್ನು ಒಂದು ನೆನಪಲ್ಲಿ ಹೇಳಬೇಕು ನೀವು. ಮಾಡಿ ನೋಡಿ, ಆಮೇಲೆ ನೀವೇ ನನಗೆ ಕಮೆಂಟ್ ಮಾಡಿ ಹೇಳ್ತೀರ, ತುಂಬ ಜನ ಇದನ್ನು ಮಾಡಿದ ನಂತರ ಅವ್ರದ್ದು ಜೀವನ ಚೇಂಜಸ್ ಆಗಿದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ನಮಗೆ ಕೂಡ ಯೂಟ್ಯೂಬಲ್ಲಿ ಮುಂದೆ ಬರಬೇಕು ಅಂತ ಹೇಳ್ಕೊಂಡು ಆಸೆ ಇರುವವರು ಉಂಟಲ್ಲ, ಯೂಟ್ಯೂಬರ್ಸ್ ಎಲ್ಲ ಇದ್ದರೆ ನಿಮಗೆ ಸಬ್ಸ್ಕ್ರೈಬರ್ ಎಲ್ಲ ಜಾಸ್ತಿ ಆಗಬೇಕು ಅಂತ ಹೇಳ್ಕೊಂಡಿದ್ರೆ, ನಿಮಗೆ ಸಬ್ಸ್ಕ್ರೈಬರ್ ಜಾಸ್ತಿ ಆಗಬೇಕು ಅಂತ ಹೇಳ್ಕೊಂಡು ಬರೀರಿ. ಯಾವಾಗ ನೋಡಿ ನಿಮಗೆ ಸಬ್ಸ್ಕ್ರೈಬರ್ ಕೂಡ ಜಾಸ್ತಿ ಆಗ್ತದೆ. ಮತ್ತು ನಿಮಗೆ ಯಾವುದಾದ್ರೂ ಯೂಟ್ಯೂಬಲ್ಲಿ ಮುಂದೆ ಬರಬೇಕು ಅಥವಾ ನೀವು ಯಾವುದಾದ್ರೂ ಬಿಸ್ನೆಸ್ಸಲ್ಲಿ ಮುಂದೆ ಬರಬೇಕು, ಯಾವುದರಲ್ಲಿ ಮುಂದೆ ಬರಬೇಕು ಅಂತ ಹೇಳ್ಕೊಂಡು ಬರೆದ್ರೂ ಕೂಡ ಒಳ್ಳೆಯದಾಗ್ತದೆ. ಒಂದು ಸಲ ಬರೆದು ನೋಡಿ ಆಯಿತಾ. ಯಾವ್ಯಾವುದಕ್ಕೂ ನಾವು ಟೈಮ್ ವೇಸ್ಟ್ ಮಾಡ್ತೇವೆ, ಇದೊಂದು 10 ನಿಮಿಷ ನಮಗೋಸ್ಕರ ನಾವು ಇಟ್ಕೊಳ್ಳುವ ಅಂತ. ನೋಡಿದ್ರಲ್ಲ ಇವತ್ತಿನ ವಿಡಿಯೋದಲ್ಲಿ ನಮ್ಮ ದೇವರು ನಮಗೆ ಸಹಾಯ ಮಾಡದೇ ಇರುವಾಗ ನಾವು ಉಂಟಲ್ಲ ಶಾರ್ಟ್ ಕಟ್ಟಲ್ಲಿ ಏಂಜಲ್ಗಳ ಹತ್ರ ನಮ್ಮ ಕೆಲಸ ಆಗುವ ಹಾಗೆ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳ್ಕೊಂಡು ನಾನು ಇವತ್ತಿನ ವಿಡಿಯೋದಲ್ಲಿ ಹೇಳಿಕೊಟ್ಟಿದ್ದೇನೆ. ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಇಷ್ಟ ಆದರೆ ಪ್ಲೀಸ್ ವಿಡಿಯೋಕ್ಕೆ ಲೈಕ್ ಮಾಡಿ, ಆದಷ್ಟು ಜನರಿಗೆ ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೊಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.